ಸಜ್ಜನರ ಸಂಘದಿಂದ ದುಷ್ಟ ಜನರು ಅದು ಆಟೋಮೆಟಿಕ್ ತಾನಾಗಿ ಅದು ದೂರ ಸರಿತದ. ಯಾವಾಗ ನಾವು ಒಳ್ಳೇದ ಕಡೆ ಹೋಗ್ತೀವೋ ಕೆಟ್ಟದ್ದು ದೂರ ಆಗ್ತದ. ಯಾವಾಗ ಕೆಟ್ಟದ ಕಡೆ ನಾವು ಹೋಗ್ತೀವೋ ಒಳ್ಳೇದ್ ನಮಗ ದೂರ ಆಗ್ಬಿಡ್ತದ. ಒಳ್ಳೆ ಮಾತೇ ನಮಗ್ ಬರೋದಿಲ್ಲ, ಯಾಕೆ ಅವ್ರ ಜೊತೆನೇ ಇರ್ತೀವಿ, ಕೆಟ್ಟ ಮಾತಾಡ್ತೀವಿ, ಕೆಟ್ಟ ವಿಚಾರ ಮಾಡ್ತೀವಿ, ಕೆಟ್ಟ ಕೆಲಸ ಮಾಡ್ತಿರ್ತೀವಿ, ಒಳ್ಳೇದ್ ನಮ್ಗೆ ಸಿಗೋದೇ ಇಲ್ಲ. ಯಾವಾಗ ನಾವು ಒಳ್ಳೇದ ಕಡೆ ನಾವು ಹೋಗ್ತೀವೋ ಕೆಟ್ಟದ್ದು ನಮಗ ದೂರ ಆಗ್ತಾ ದೂರ ಆಗ್ತಾ ಹೋಗ್ತದ. ಅಂದ್ರೆ ಈ ಸತ್ಸಂಗದಿಂದ ನಮ್ಗ ದುರ ಆಲೋಚನೆಗಳು, ಕೆಟ್ಟ ವಿಚಾರಗಳು, ಕೆಟ್ಟ ನಡತೆಗಳು, ಕೆಟ್ಟ ಮಾತುಗಳು ಎಲ್ಲವೂ ದೂರ ಆಗ್ತಾವಂತಕ್ಕಂಥದ್ದು. ಅಂದ್ರೆ ಜೈಸ ಸಂಗ್, ಯಾವ ತರ ಸಂಘ ಮಾಡ್ತೀವೋ, ಯಾವ ತರ ನಾವು ಬೆರಿತೀವೋ ಆ ಒಂದು ಜೈಸ ರಂಗ್, ಆ ಒಂದು ಬಣ್ಣ ನಮಗ ಬರ್ತದೆ. ಅಂದ್ರೆ ಆ ಭಾವನೆಗಳು, ಆ ವಿಚಾರಗಳು, ಆ ಮಾತುಗಳು ನಮ್ಮಲ್ಲಿ ಮೊಳಕೆ ಒಡೆಯುತ್ತವೆ ಅಂತಕ್ಕಂಥದ್ದು. ಹೇಗೆ ನಾವು ಧ್ಯಾನಕ್ಕೆ ಬಂದ್ಮೇಲೆ ನಾವೆಲ್ಲ ಮಾಸ್ಟರ್ಗಳ ಜೊತೆಲಿ ತಿರುಗಾಡ್ತಾ ಇರ್ತೀವಿ. ನಾವು ಧ್ಯಾನಕ್ಕೆ ಬಂದ್ಮೇಲೆ ಧ್ಯಾನದ ಮಾಸ್ಟರ್ಗಳಲ್ಲಿ ತಿರುಗಾಡ್ತಾ ತಿರುಗಾಡ್ತಾ ಇದ್ದಾಗ ನಮ್ಗೆ ಏನಾಗ್ಬಿಡ್ತಂದ್ರೆ ಎಲ್ಲ ಅವರ ಒಂದು ಭಾವನೆಗಳು, ಅವರವರ ವಿಚಾರಗಳು ನಮಗ್ ಬರ್ತಾವ. ನಾವು ಗ್ರೂಪ್ನಲ್ಲಿ ಗುಂಪು ಧ್ಯಾನ ಮಾಡಿದಾಗ ನಮ್ಮಲ್ಲಿ ಎಷ್ಟು ಎನರ್ಜಿ ನಮ್ಮಲ್ಲಿ ಬರ್ತದ, ಆ ಎನರ್ಜಿ ಇದ್ದಾಗ ನಮ್ಮಲ್ಲಿ ಎಲ್ಲ ಒಂದು ಆ ಒಂದು ಏನು ನಮ್ಮಲ್ಲಿ ಕೆಟ್ಟ ಭಾವನೆಗಳಿರೋ ಎಲ್ಲವೂ ನಮ್ಮಿಂದ ದೂರ ಆಗ್ತಾವ ಅಂತಕ್ಕಂಥದ್ದು ಇಲ್ಲಿ ತಿಳಿದುಕೊಳ್ತಕ್ಕಂಥದ್ದು. ಅಂದ್ರೆ ಸತ್ಸಂಗದಿಂದ ನಿಸ್ಸಂಗತ್ವ ಅಂತಕ್ಕಂಥದ್ದು ಮೊದಲ ಆಗ್ತಕ್ಕಂಥ ಮೆಟ್ಟಿಲು. ಅಂದ್ರೆ ಮೊದಲ ಮೆಟ್ಟಿಲು ಸತ್ಸಂಗದಿಂದ ನಮಗ್ ಬಂದಾಗ ಆಟೋಮೆಟಿಕ್ ನಮ್ಗ ಆ ದುರಾಲೋಚನೆಗಳು, ದುರ್ವಿಚಾರಗಳು, ದುರ್ಭಾವನೆಗಳಿಂದ ನಾವು ದೂರ ಆಗ್ತೀವಿ. ಅದು ನಿಸ್ಸಂಗತ್ವ ಅಂತಕ್ಕಂಥದ್ದು ನಮ್ಮಲ್ಲಿ ಬರ್ತದ.